ನಮಸ್ಕಾರ ರೀ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ ರೀ. ಬನ್ರಿ, ಇವತ್ತಿನ ವಿಷಯ ಬಗ್ಗೆ ನಾವು ಚರ್ಚೆ ಮಾಡೋಣ. ಅಂದ್ರೆ ನೋಡ್ರಿ, ಇವತ್ತು ಭಾರತ ತಂಡದವರು 5 ದೊಡ್ಡ ನ್ಯೂಸ್ ಕೂಡ ಬರ್ತಾ ಇದೆ. ಯಾವ ರೀತಿಯಾಗಿ ನ್ಯೂಸ್ ಇದೆ ಅಂತ ಕೂಡ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಚರ್ಚೆ ಮಾಡ್ತೀವ್ರಿ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನು ಮಾಡ್ತೀರಾ ಅಂದರೆ ವಿಡಿಯೋ ಕೊನೆವರೆಗೂ ನೋಡ್ರಿ, ಲೈಕ್ ಕೊಡ್ರಿ, ಸಬ್ಸ್ಕ್ರೈಬ್ ಆಗ್ರಿ, ಮೋಟಿವೇಶನ್ ಮಾಡಿದ್ರೆ ಲೈವ್ ಆಗಿ ವಿಡಿಯೋ ತರಕ್ಕಾಗುತ್ತೆ ಅಂತ ಹೇಳ್ಬೋದಾಗಿದೆ. ಹಾಗಾಗಿ ಮೊದಲನೇ BREAKING ನ್ಯೂಸ್ ಏನಪ್ಪ ಅಂದರೆ, ರೋಹಿತ್ ಶರ್ಮಾ ಅವರು ಭಾರತ ತಂಡದ ಶ್ರೀಲಂಕಾ ಸೀರೀಸ್ಗೆ ನಾಯಕರಾಗಿ ಅವರೇ ಇರ್ತಾರೆ. ಯಾವ ರೀತಿಯಾಗಿ ಇರ್ತಾರೆ ಅಂದರೆ, ವರ್ಲ್ಡ್ ಕಪ್ ಮುಗಿದ ನಂತರ ಗೆಲ್ಲಿಸ್ಕೊಟ್ಟಂಥ ಆಟಗಾರ ರೆಸ್ಟ್ಗಾಗಿ ಹೇಳಿದ್ರು. ಹಾಗಾಗಿ ರೆಸ್ಟ್ ಅವರಿಗೆ ಕೊಡಲ್ಲ, ಆದರೂ ಕೂಡ ಈ ದೊಡ್ಡ ದೊಡ್ಡ ಆಟಗಾರರು ಬಂದು ಆಡಬೇಕಂತ ಹೇಳ್ತಾ ಇದ್ರು. ಹಾಗಾಗಿ ಭಾರತ ತಂಡದ ನಾಯಕ ರೋಹಿತ್ ಶರ್ಮಾ ODI ಪಂದ್ಯಕ್ಕೆ ಖಾಯಂ ಸದಸ್ಯರಾಗಿ ಇರ್ತಾರೆ, ನಾಯಕರಾಗಿ ಇರ್ತಾರೆ ಅಂತ ಕೂಡ ವಿಶೇಷ ಸುದ್ದಿ ಕೂಡ ಬರ್ತಾ ಇದೆ. ಇದು ಒಂದು ಮೊದಲನೇ ನ್ಯೂಸ್. ಆದ್ರೆ ನ್ಯೂಸ್ ಏನಂದ್ರೆ, KL Rahul ಮತ್ತು ಅಯ್ಯರ್ ರೀ, ಇವು ಎರಡು ಆಟಗಾರರು ಇಂಜುರಿದಿಂದ ಹೊರಗಡೆ ಇದ್ರು. IPL ನಲ್ಲಿ ಸಖತ್ತಾಗಿ ಆಡಿದಂಥ ಆಟಗಾರ T20ಗೆ ಸೆಲೆಕ್ಟ್ ಆಗಿದ್ದಿಲ್ಲ ಎರಡು ಆಟಗಾರರು. ಹಾಗಾಗಿ ಇವಾಗ್ರಿ ನಮ್ಮ ಭಾರತ ತಂಡದ ಶ್ರೀಲಂಕಾ ವಿರುದ್ಧ ಮತ್ತೆ ಯಾರು ಆಯ್ಕೆ ಆಗ್ತಾ ಇದ್ದಾರೆ ಅಂದರೆ ಅಯ್ಯರ್ ಮತ್ತು KL Rahul ಕೂಡ ಬರ್ತಾ ಇದ್ದಾರೆ. ಹಾಗಾಗಿ ನಮ್ಮ ಭಾರತ ತಂಡಕ್ಕೆ ಖುಷಿಯಾದಂಥ ವಿಷಯ ರೀ ಇದು ಒಂದು ದೊಡ್ಡ ಬದಲಾವಣೆ ಕೂಡ ಆಗ್ತಾ ಇದೆ. Iyer danger batsman, KL danger batsman, class batting ರೀ. ಹಾಗಾಗಿ ನಮ್ಮ ಭಾರತ ತಂಡಕ್ಕೆ ಈ ಎರಡು ಆಟಗಾರರು ಮತ್ತೆ ಎಂಟ್ರಿ ಕೊಡ್ತಾ ಇದ್ದಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗೆ ಮೂರನೇ ನ್ಯೂಸ್ ಏನಪ್ಪಾ ಅಂದ್ರೆ, ಭಾರತ ತಂಡದ main batsman, main bowler Virat Kohli ಮತ್ತು Jaspreet bumrah ಅವರು ಲಂಕಾ ಸೀರೀಸ್ಗೆ ಬರಲ್ಲ ಅಂತ ಒಂದು ಸಂದೇಶ ಕೂಡ ಬರ್ತಾ ಇದೆ. ಅವರಿಗೆ ರಜೆ ಬೇಕಂತೆ, ವಿಶ್ರಾಂತಿ ಬೇಕಂತೆ, ಹಾಗಾಗಿ ಅವರು ನಾವು ಲಂಕಾ ಸೀರೀಸ್ ಆಡಲ್ಲ ಅಂತ ಕೂಡ ಖಡಾಖಂಡಿತವಾಗಿ ಹೇಳಿದ್ದಾರೆ. ಆದರೆ BCCI ಕಡೆಯಿಂದ ಬಂದಂಥ ಸುದ್ದಿ ಅಂದರೆ, ಈ ಲಂಕಾ ಸೀರೀಸ್ಗೆ Virat Kohli, ಬುಮ್ರಾ ಇರಲ್ಲ ಅಂತ ಒಂದು ಸುದ್ದಿ ಕೂಡ ಬರ್ತಾ ಇದೆ ಇವತ್ತೊಂದು ಕೂಡ ಹೇಳ್ಬೋದಾಗಿದೆ. ಹಾಗೇನೆ ನಾಲ್ಕನೇ ನ್ಯೂಸ್ ಏನಂದ್ರೆ, ಖಾಯಂ T20 ಸದಸ್ಯನಾಗಿ Sura Kumar Yadav ಅಂದ್ರೆ ನಾಯಕನಾಗಿ ಉಳಿತಾ ಇದ್ದಾರೆ, ಸೆಲೆಕ್ಷನ್ ಆಗ್ತಾ ಇದ್ದಾರೆ. ಹೆಡ್ ಕೋಚ್ ಆದಂತ ಗಂಭೀರ್ ಅವರು ಈ ಡಿಸೈಡ್ ಮಾಡ್ಕೊಂಡಿದ್ದಾರೆ. ಇಲ್ಲಿ ಪಾಂಡ್ಯ ಬಿಟ್ಟು ಯಾರು ಯಾರು ಮಾಡ್ತಾ ಇದ್ದಾರೆ ಅಂದ್ರೆ Sura Kumar Yadav ಒಂದು ಆಯ್ಕೆ ಆಗಿದ್ದಾರೆ, T20 ನಾಯಕನಾಗಿ ಆಯ್ಕೆ ಆಗಿದ್ದಾರೆ. ಇದು ನಾಲ್ಕು ನ್ಯೂಸ್ ಆಗಿದೆ. ಹಾಗೇನೆ ಐದನೇ ನ್ಯೂಸ್ ಏನಂತೀರಾ ಅಂದ್ರೆ, ಇಲ್ಲಿ ಹಾರ್ದಿಕ್ ಪಾಂಡ್ಯ ಕ್ಯಾಪ್ಟನ್ಸಿಯಿಂದ ಇಳಿಸಿದ ನಂತರ ಮತ್ತೆ ಅವರು ಹೇಳಿದ್ದಾರೆ, ಪಾಂಡ್ಯ ಅವರು ವೈಸ್ ಕ್ಯಾಪ್ಟನ್ ಆಗಿ ನಾನು ಇರಲ್ಲ ಅಂತ ಕೂಡ ಖಂಡಿತವಾಗಿ ಹೇಳಿದ್ದಾರೆ. ಇದು ಒಂದು ದೊಡ್ಡ ವಿಷಯ ಆಗಿ ಆಗ್ತಾ ಇದೆ ಅಂತ ಕೂಡ ಹೇಳ್ಬೋದು. ಯಾಕಂದ್ರೆ ಈಗಾಗಲೇ ಗಂಭೀರ್ ಅವರು ಸೆಲೆಕ್ಷನ್ ಮಾಡಿದ್ದಾರೆ. ಇಲ್ಲಿ Sura Kumar Yadav ಅವನು ನಾಯಕನಾಗಿ ಮಾಡಿದ್ದಾರೆ. ನಾಯಕನಾಗಿ ಪಟ್ಟ ಸಿಗ್ಲಿಲ್ಲ ಅಂದ್ರೆ ವೈಸ್ ಕ್ಯಾಪ್ಟನ್ ಕೂಡ ಆಗಲ್ಲ, ಬೇರೆಯವರಿಗೆ ವೈಸ್ ಕ್ಯಾಪ್ಟನ್ ಆಗ್ತಾ ಇದ್ದಾರೆ ಅಂತ ಕೂಡ ಹೇಳ್ಬೋದಾಗಿದೆ. ನಿಮ್ಮ ಅಭಿಪ್ರಾಯದ ಪ್ರಕಾರ ಇವಾಗ ನಮ್ಮ ಭಾರತ ತಂಡದ T20ಗೆ ವೈಸ್ ಕ್ಯಾಪ್ಟನ್ ಯಾರು ಆಗ್ಬೇಕೆಂಬುದು ಕೂಡ ಕಮೆಂಟ್ ಮಾಡಿರಿ. ಯಾಕಂದ್ರೆ ಈಗಾಗಲೇ ಸೆಲೆಕ್ಷನ್ ಇನ್ನೂ ಮಾಡಿಲ್ಲ ವೈಸ್ ಕ್ಯಾಪ್ಟನ್ ಆಗಿ, ಹಾಗೆ ನಾಳೆ ಮಾಡ್ತಾರೆ, ಯಾರು ಮಾಡ್ತಾರೆ ಎಂಬುದು ಕೂಡ ನಾವು ಲೈವ್ ಆಗಿ ತರ್ತಾ ಇರ್ತೀವಿ. ನಿಮ್ಮ ಅಭಿಪ್ರಾಯದ ಪ್ರಕಾರ ನಮ್ಮ ಕ್ಯಾಪ್ಟನ್ನು ಮತ್ತು ವೈಸ್ ಕ್ಯಾಪ್ಟನ್ ಯಾರು ಆಗ್ಬೇಕೆಂಬುದು ಕೂಡ ಕಮೆಂಟ್ ಮಾಡಿರಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮಗೆ ಇಷ್ಟವಾದಲ್ಲಿ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿರಿ. ಧನ್ಯವಾದಗಳು ರೀ. ಸಿಗೋಣ್ರಿ ಮುಂದಿನ ವಿಡಿಯೋದಲ್ಲಿ. ಬಾಯ್.